ನಮಸ್ಕಾರ ಗೆಳೆಯರೇ, 8 ಆಗಸ್ಟ್ 1942ರಲ್ಲಿ ಸಾವಿರಾರು ಜನಗಳ ಮಧ್ಯೆ ಮಹಾತ್ಮ ಗಾಂಧೀಜಿಯವರು ಒಂದು ಐತಿಹಾಸಿಕ ಭಾಷಣವನ್ನು ನೀಡುತ್ತಾರೆ. ದೇಶದ ಜನರೇ, ಇಂದಿನಿಂದ ನೀವೆಲ್ಲರೂ ಸ್ವಾತಂತ್ರ್ಯ ಎಂದು ಭಾವಿಸಿಕೊಳ್ಳಿ. ಈ ಬ್ರಿಟಿಷರ ಕಾಲ ಕೆಳಗೆ ಬದುಕುವುದಕ್ಕಿಂತ ಸ್ವಾತಂತ್ರ್ಯವಾಗಿ ಬದುಕುವುದು ಎಷ್ಟೋ ಲೇಸು. ಇಂದು ನಾನು ನಿಮಗೆಲ್ಲರಿಗೂ ಒಂದು ಮಂತ್ರ ನೀಡುತ್ತೇನೆ. ಅದು ಮಾಡು ಇಲ್ಲವೇ ಮಡಿ, do or die. ನಾವು ಭಾರತವನ್ನು ಸ್ವಾತಂತ್ರ್ಯವಾಗಿ ನೋಡುತ್ತೇವೆ, ಇಲ್ಲವಾದರೆ ಇಲ್ಲಿಯೇ ಸತ್ತು ಹೋಗುತ್ತೇವೆ ಎಂದು ಭಾಷಣದಲ್ಲಿ ನುಡಿದರು. ಈ ರೀತಿಯಾಗಿ Quit India Movement, ಭಾರತ ಬಿಟ್ಟು ತೊಲಗಿ ಚಳವಳಿಯ ಕಿಡಿಯು ದೇಶದ ತುಂಬ ಹರಡುತ್ತದೆ. ಆದರೆ ಈ ಚಳವಳಿಯು ಶುರುವಾಗುವ ಮುಂಚೆಯೇ ಇದರ ಬಗ್ಗೆ ಬ್ರಿಟಿಷ ಸರ್ಕಾರಕ್ಕೆ ತಿಳಿದಿರುತ್ತದೆ. ಈ ಆಂದೋಲನವನ್ನು ನಾಶ ಮಾಡಲು ಬ್ರಿಟಿಷರು ಮೂರು ಅಸ್ತ್ರಗಳನ್ನು ಬಳಸುತ್ತಾರೆ. ಮೊದಲನೆಯ ಅಸ್ತ್ರ ಎಂದರೆ ಯಾವುದೇ ದಿನಪತ್ರಿಕೆಗಳಲ್ಲಿ ಈ ಆಂದೋಲನದ ಕುರಿತಂತೆ ಯಾವುದೇ ವಿಷಯ ಬರದಂತೆ ನೋಡಿಕೊಳ್ಳುವುದು. ಮತ್ತು ಎರಡನೆಯ ಅಸ್ತ್ರ ಕಾಂಗ್ರೆಸ್ನ ಎಲ್ಲ ಕಚೇರಿಗಳಿಗೆ ರೈಡ್ ಮಾಡುವುದು ಮತ್ತು ಅಲ್ಲಿನ ಎಲ್ಲ ಹಣವನ್ನು ವಶಪಡಿಸಿಕೊಳ್ಳುವುದು. ಮೂರನೆಯ ಅಸ್ತ್ರ ಕಾಂಗ್ರೆಸ್ನ ಎಲ್ಲ ನಾಯಕರನ್ನು ಆ್ಯಂಟಿ ನ್ಯಾಷನಲ್ ಎಂದು ಘೋಷಿಸುವುದು ಮತ್ತು ಅವರನ್ನು ಬಂಧಿಸುವುದು. ಈ ಮೂರು ಅಸ್ತ್ರಗಳನ್ನು ಈ ಆಂದೋಲನ ನಾಶ ಮಾಡಲು ಬ್ರಿಟಿಷ ಸರ್ಕಾರವು ಬಳಸುತ್ತದೆ. 9 ಆಗಸ್ಟ್ 1942ರಂದು ಮಹಾತ್ಮ ಗಾಂಧೀಜಿ, ಪಂಡಿತ್ ಜವಾಹರ್ಲಾಲ್ Neharu, ಸರ್ದಾರ್ ವಲ್ಲಭಭಾಯಿ ಪಟೇಲ್, Maulana Azad ಇನ್ನೂ ಅನೇಕ ಕಾಂಗ್ರೆಸ್ನ ನಾಯಕರನ್ನು ಜೈಲಿನಲ್ಲಿ ಬಂಧಿಸಲಾಗುತ್ತದೆ. ಇವರೆಲ್ಲರನ್ನು ವರ್ಷಗಳ ಕಾಲ ಜೈಲಿನಲ್ಲಿ ಬಂಧಿಸಿಡುತ್ತಾರೆ. ಆದರೆ ಇಲ್ಲಿ ಹುಟ್ಟುವ ಪ್ರಮುಖ ಪ್ರಶ್ನೆ ಎಂದರೆ, ಎಲ್ಲ ನಾಯಕರು ಜೈಲಿನಲ್ಲಿ ಇದ್ದರೆ ಈ ಚಳುವಳಿ ಹೇಗೆ ನಡೆಯಿತು ಎಂಬುದು. ಇಷ್ಟೆಲ್ಲ ತೊಂದರೆಗಳು ಇದ್ದರೂ ಕೂಡ ಈ ಚಳುವಳಿಯ ವಿಷಯ ದೇಶದ ಕೋಣೆ ಕೋಣೆಗೆ ತಲುಪುತ್ತದೆ. ಹೇಗೆ ಬ್ರಿಟಿಷರಿಗೆ ಈ ಚಳುವಳಿಯ ಕುರಿತು ಮೊದಲೇ ತಿಳಿದಿರುತ್ತದೆ? ಯಾರು ಆ ದೇಶದ್ರೋಹಿಗಳು ಬ್ರಿಟಿಷರಿಗೆ ಸಹಾಯ ಮಾಡಿದರು? ಗೆಳೆಯರೇ, ಬನ್ನಿ ಇಂದಿನ ಈ ವಿಡಿಯೋನಲ್ಲಿ Quit India Movementನ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ಚಳವಳಿಯು ಪ್ರಾರಂಭವಾಗುವುದಕ್ಕಿಂತ ಮುಂಚೆಯ ಒಂದು ಪ್ರಮುಖ ಘಟನೆ ಅಂದರೆ ಅದು ಮಾರ್ಚ್ 1942ರಲ್ಲಿ ಕ್ರಿಪ್ಸ್ ಆಯೋಗವನ್ನು ಬ್ರಿಟಿಷರು ಜಾರಿಗೆಗೊಳಿಸುತ್ತಾರೆ. ಈ ಆಯೋಗದ ಪ್ರಮುಖ ಉದ್ದೇಶ ಎಂದರೆ ವರ್ಲ್ಡ್ ವಾರ್ 2ನಲ್ಲಿ ಭಾರತ ಬ್ರಿಟಿಷರಿಗೆ ಸಹಾಯ ಮಾಡುವುದು. ಇದಕ್ಕೆ ಬದಲಾಗಿ ಬ್ರಿಟಿಷರು ಭಾರತಕ್ಕೆ ಸ್ವಾತಂತ್ರ್ಯದ ಕುರಿತಂತೆ ಸ್ವಲ್ಪ ಮಟ್ಟಿಗೆ ಸಹಾಯ ನೀಡುವುದಾಗಿತ್ತು. ಆದರೆ ಕಾಂಗ್ರೆಸ್ನ ನಾಯಕರು ಇದನ್ನು ನಿರಾಕರಿಸುತ್ತಾರೆ. ಭಾರತಕ್ಕೆ ಪೂರ್ಣ ಸ್ವಾತಂತ್ರ್ಯ ನೀಡಿದರೆ ಮಾತ್ರ ನಾವು ನಿಮಗೆ ಸಹಾಯ ಮಾಡುತ್ತೇವೆ ಎಂದು ತಿಳಿಸುತ್ತಾರೆ. ಇದು ಒಂದು ಉತ್ತಮದ ವಿಚಾರವಾಗಿತ್ತು. ವಿಡಿಯೋದಲ್ಲಿ ಮೊದಲೇ ತಿಳಿಸಿರುವಂತೆ 9 ಆಗಸ್ಟ್ 1942 ಮುಂಜಾನೆ 5 ಗಂಟೆಗೆ ಮಹಾತ್ಮ ಗಾಂಧೀಜಿ, Maulana Azad, Neharu ಇನ್ನೂ ಹಲವಾರು ಹಲವಾರು ನಾಯಕರನ್ನ ಬಂಧಿಸಲಾಗುತ್ತದೆ. ಈ ರೀತಿಯಾಗಿ ಎಲ್ಲ ನಾಯಕರನ್ನ ಬಂಧಿಸಿದ ನಂತರ ಗಾಂಧೀಜಿಯವರನ್ನು ಮಾತ್ರ ಪುಣೆಯ ಆಗಾ ಖಾನ್ ಪ್ಯಾಲೇಸ್ನಲ್ಲಿ ಬಂಧಿಸಿಡಲಾಗುತ್ತದೆ.
ಇದರ ಹಿಂದೆ ಬ್ರಿಟಿಷರ ಕುತಂತ್ರ ಇತ್ತು. ಅದು ಏನೆಂದರೆ, ಗಾಂಧೀಜಿ ಅವರನ್ನು ಜೈಲಿನಲ್ಲಿ ಬಂಧಿಸಿದ್ದಾರೆ ಎಂದು ಭಾರತದ ಜನರಿಗೆ ತಿಳಿದರೆ ಜನರು ದಂಗೆ ಏಳುತ್ತಾರೆ. ಇದನ್ನು ತಡೆಯಲು ಗಾಂಧೀಜಿ ಅವರನ್ನು ಆಗಾ ಖಾನ್ ಪ್ಯಾಲೇಸ್ನಲ್ಲಿ ಕರೆದುಕೊಂಡು ಹೋದರು. ಇದಾದ ನಂತರ ಕಾಂಗ್ರೆಸ್ ಪಾರ್ಟಿಯನ್ನು ಬ್ಯಾನ್ ಮಾಡಿದರು. ಎಲ್ಲ ಕಾಂಗ್ರೆಸ್ ಕಚೇರಿಗಳನ್ನು ಬಂದ್ ಮಾಡಿಸಿದರು ಮತ್ತು ಆ್ಯಂಟಿ ನ್ಯಾಷನಲ್ ಎಂದು ಘೋಷಿಸಲಾಯಿತು. ಈ ರೀತಿಯಾಗಿ ಬ್ರಿಟಿಷ್ ಸರ್ಕಾರ ಅನೇಕ ರೀತಿಯ ಕಾರ್ಯಾಚರಣೆಗಳಿಂದ ಈ ಆಂದೋಲನವನ್ನು ನಾಶ ಮಾಡಲು ಪ್ರಯತ್ನಿಸಿದರು. ಗಾಂಧೀಜಿಯವರ ಭಾಷಣದ ಕುರಿತಂತೆ ಯಾವುದೇ ರೀತಿಯ ವಿಷಯಗಳನ್ನು ನ್ಯೂಸ್ ಪೇಪರ್ಗಳಲ್ಲಿ ಆಗಲಿ ರೇಡಿಯೋಗಳಲ್ಲಾಗಲಿ ತಿಳಿಸದಂತೆ ಬ್ರಿಟಿಷ್ ಸರ್ಕಾರವು ನಿರ್ಬಂಧ ಹೇರಿದ್ದರು. ಈ ಸಂದರ್ಭದಲ್ಲಿ Quit India Movementನಲ್ಲಿ 22 ವರ್ಷದ ಒಬ್ಬಳು ಮಹಿಳೆಯಾದ Usha mehta ಅವರ ಎಂಟ್ರಿ Quit India Movementನಲ್ಲಿ ಆಗುತ್ತದೆ. ಇವರು ತಮ್ಮ ಸಹಚರರೊಂದಿಗೆ ಸೇರಿ ಅಂಡರ್ಗ್ರೌಂಡ್ ರೇಡಿಯೋ ಸ್ಟೇಷನ್ ಅನ್ನು ಶುರು ಮಾಡುತ್ತಾರೆ. 14 ಆಗಸ್ಟ್ 1942ರಲ್ಲಿ ಕಾಂಗ್ರೆಸ್ ರೇಡಿಯೋ 42.34 ಅನ್ನು ಇವರು ಸೃಷ್ಟಿಸುತ್ತಾರೆ. ಈ ರೇಡಿಯೋದ ಮೂಲಕ ಈ ಚಳವಳಿಗೆ ಸಂಬಂಧಿಸಿದಂತೆ ಎಲ್ಲ ಮಾಹಿತಿಗಳನ್ನು ದೇಶದ ಕೋಣೆ ಕೋಣೆಗೆ ತಿಳಿಸುತ್ತಾರೆ. ಆ ಸಂದರ್ಭದಲ್ಲಿ ಇವರು ಬ್ರಿಟಿಷ್ ಸರ್ಕಾರದ ವಿರುದ್ಧ ಬೆಂಕಿಯ ಕಿಡಿಯಂತೆ ಕಾರ್ಯನಿರ್ವಹಿಸುತ್ತಾರೆ. 12 ನವೆಂಬರ್ 1942ರಲ್ಲಿ Usha mehta ಅವರನ್ನು ಬ್ರಿಟಿಷ್ ಸರ್ಕಾರದವರು ಬಂಧಿಸುತ್ತಾರೆ. ಮುಂದೆ Subhas chandra bose ಅವರು ಕೂಡ ತಮ್ಮ ಆಜಾದ್ ಹಿಂದ್ ರೇಡಿಯೋನ ಮೂಲಕ ಅನೇಕ ರೀತಿಯ ಸಂದೇಶಗಳನ್ನು ದೇಶದ ಜನರಿಗೆ ತಲುಪಿಸುತ್ತಿದ್ದರು. ಈ ರೀತಿಯಾಗಿ ಈ ಚಳವಳಿಯ ಬಗ್ಗೆ ದೇಶದ ಕೋಣೆ ಕೋಣೆಯ ಜನರಿಗೆ ಈ ಚಳವಳಿಯ ಬಗ್ಗೆ ತಿಳಿಯುತ್ತದೆ ಮತ್ತು ಎಲ್ಲರೂ ಈ ಚಳವಳಿಯಲ್ಲಿ ಭಾಗವಹಿಸಲು ನಿರ್ಧಾರ ಮಾಡುತ್ತಾರೆ. ಈ ಚಳವಳಿಯಲ್ಲಿ ದೇಶದ ಕೋಣೆ ಕೋಣೆಯಿಂದ ಜನರು ಭಾಗವಹಿಸುತ್ತಾರೆ. ಅವರಲ್ಲಿ ಒಬ್ಬಳು ಪ್ರಮುಖ ಮಹಿಳೆ ಎಂದರೆ ಅದು ಮತನ್ಗಿರಿ hazra ಅವರು. hazra ಅವರು 29 ಸೆಪ್ಟೆಂಬರ್ 1942ರಲ್ಲಿ ತನ್ನ ಜಿಲ್ಲೆಯಲ್ಲಿ 6,000 ಜನರ ಮುಂದಾಳತ್ವವನ್ನು ವಹಿಸಿಕೊಂಡು ಇವಳು ಬ್ರಿಟಿಷ್ ಸರ್ಕಾರದ ವಿರುದ್ಧ ದಂಗೆ ಎದ್ದಿರುತ್ತಾರೆ. ಈ ದಂಗೆಯ ಪ್ರಮುಖ ಉದ್ದೇಶ ಬ್ರಿಟಿಷರ ಪೊಲೀಸ್ ಠಾಣೆಯನ್ನು ವಶಪಡಿಸಿಕೊಂಡು ಅದರ ಮೇಲೆ ಭಾರತದ ಧ್ವಜವನ್ನು ಹಾರಿಸುವುದಾಗಿತ್ತು. ಆದರೆ ಅದೇ ಕ್ಷಣದಲ್ಲಿ ಬ್ರಿಟಿಷರ ಒಬ್ಬ ಸೈನಿಕ ಆಕೆಗೆ 3 ಗುಂಡುಗಳನ್ನು ಹಾರಿಸಿ ಆಕೆಯನ್ನು ಅಲ್ಲೇ ಮೃತಪಡುವಂತೆ ಮಾಡುತ್ತಾರೆ. ಆದರೆ hazra ಅವರಿಗೆ ಗುಂಡು ತಗುಲಿದರೂ ಕೂಡ ಅವರ ಬಾಯಿಂದ ವಂದೇ ಮಾತರಂ ವಂದೇ ಮಾತರಂ ಎಂಬ ನಾದವು ಮೊಳಗುತ್ತಿತ್ತು. ಮುಂದೆ Aruna asaf ali, ಸುಚೇತಾ ಕೃಪಲಾನಿ, Jayaprakash ನಾರಾಯಣನಂತವರು ಅನೇಕ ಮಹಾನ್ ಮಹಾನ್ ವ್ಯಕ್ತಿಗಳು ಈ ಚಳುವಳಿಯಲ್ಲಿ ಭಾಗವಹಿಸುತ್ತಾರೆ. ಬ್ರಿಟಿಷರು Jayaprakash Narayan ಅವರನ್ನ ಜೈಲಿನಲ್ಲಿ ಬಂಧಿಸಿಟ್ಟಿರುತ್ತಾರೆ. ಆ ಸಂದರ್ಭದಲ್ಲಿ Jayaprakash Narayan ಅವರು ದೀಪಾವಳಿಯ ದಿನದಂದು ರಾತ್ರಿ ವೇಳೆ ತನ್ನ ಸಹಚರರೊಂದಿಗೆ ಜೈಲಿನಿಂದ ತಪ್ಪಿಸಿಕೊಂಡು ಪರಾರಿಯಾಗುತ್ತಾರೆ. ಮುಂದೆ ಅನೇಕ ರೀತಿಯ ಸ್ವಾತಂತ್ರ್ಯ ಚಳವಳಿಗಳಲ್ಲಿ Jayaprakash Narayan ಅವರು ಮುಂದಾಳತ್ವವನ್ನು ವಹಿಸಿಕೊಂಡು ಬ್ರಿಟಿಷರ ವಿರುದ್ಧ ಸಿಂಹ ಸ್ವಪ್ನವಾಗಿ ನಿಲ್ಲುತ್ತಾರೆ. ಈ ರೀತಿಯಾಗಿ ದೇಶದ ಎಲ್ಲ ಜನರು, ಅಂದರೆ ಉದ್ಯೋಗಿಗಳು, ಕಾರ್ಮಿಕರು, ವಿದ್ಯಾರ್ಥಿಗಳು ಎಲ್ಲರೂ ಒಟ್ಟಾಗಿ ಈ ಚಳವಳಿಯಲ್ಲಿ ಭಾಗವಹಿಸುತ್ತಾರೆ. ಈ ರೀತಿಯಾಗಿ Quit India Movement ಅಂದರೆ ಭಾರತ ಬಿಟ್ಟು ತೊಲಗಿ ಚಳವಳಿಯು ದೇಶದ ಇತಿಹಾಸದಲ್ಲಿಯೇ ಒಂದು ಅತ್ಯಂತ ಶ್ರೇಷ್ಠ ಚಳವಳಿಯಾಗಿ ಹೊರಹೊಮ್ಮುತ್ತದೆ. ಸ್ನೇಹಿತರೆ, ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಮತ್ತು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.